ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಮ್ಮ ಈ ಒಂದು ಟೈಟಲ್ ಹೇಳುವ ಹಾಗೆ ಅಂತ್ಯಕಾಲ ಅಥವಾ ಈ ಯುಗದ ಅಂತ್ಯದಲ್ಲಿ ನಡೆಯುವಂಥ ಘಟನೆಗಳ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಯೇಸು ಕ್ರಿಸ್ತನ ಪರೋಣ ಕಾಲಘಟ್ಟದ ಒಂದು ವಿಷಯಗಳದ್ದು ಈ ಭಾಗದಲ್ಲಿ ನಮಗೆ ಕಲೀಲಿಕ್ಕೆ ಸಾಧ್ಯವಾಗ್ತದೆ. ಏನೆಲ್ಲ ಲೋಕದಲ್ಲಿ ಘಟನೆಗಳಾಗ್ತಾ ಇದೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಈ ಕಾರ್ಯಕ್ರಮ ನಿಮ್ಮ ಮುಂದೆ ನಾವು ತರ್ತಾ ಇದ್ದೇವೆ. ಬಹಳ ಹೆಚ್ಚು ಕಡಿಮೆ ನೂರು ಎಪಿಸೋಡ್ನ ಕೈ ಹತ್ರ ಹತ್ರ ನಾವು ಈ ಕಾರ್ಯಕ್ರಮ ನಿಮ್ಮ ಮುಂದೆ ತಂದಿದ್ದೇವೆ. ಒಂದು ವೇಳೆ ಯಾರಾದರೂ ಈ ಕಾರ್ಯಕ್ರಮದಲ್ಲಿ ಮೊದಲಾವರ್ತಿ ನೋಡ್ತಿರುವುದಾದರೆ ನೀವು ಯೂಟ್ಯೂಬಲ್ಲಿ aasare ಟಿ ವಿ ಚಾನೆಲ್ನ ಯೂಟ್ಯೂಬಲ್ಲಿ ಹೋಗಿ ನಿಮಗೆ ಅದರ ಎಲ್ಲ ಸಂಚಿಕೆಗಳು ನಿಮಗೆ ಸಿಗ್ತದೆ. ನೀವು ಅದನ್ನು ನೋಡಿ ಆಶೀರ್ವಾದ ಹೊಂದಿಕೊಳ್ಳಿ ಎಂಬುದಾಗಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ಕೂಡ ಈ ಕಾರ್ಯಕ್ರಮ ನಮ್ಮ ಮುಂದೆ ನಾವು ಪ್ರಾರಂಭಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮುಂದೆ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಾಹ್ಮರಿದ್ದಾರೆ. ಯೇಸು ಕ್ರಿಸ್ತ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುವ ಪ್ರೈಸ್ ಪಾಸ್ಟರ್.
Praise the Lord.
ಬಹಳ ಸಂಚಿಕೆಯಿಂದ ನಾವು ಈ ಕಾರ್ಯಕ್ರಮದಲ್ಲಿ ನಾವು ಅನೇಕ ವಿಷಯಗಳನ್ನು ಅಂತ್ಯಕಾಲದ ಸಂಬಂಧವಾಗಿ ನಾವು ಕಲಿತಾ ಇದ್ದೇವೆ. ಏನೆಲ್ಲ ಘಟನೆಗಳು ಈ ಲೋಕದಲ್ಲಿ ಆಗ್ತಾ ಇದೆ ಅದೆಲ್ಲ ವಾಕ್ಯದ ಆಧಾರಿತದಲ್ಲಿ ನಾವು ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇವತ್ತು ನಮ್ಮ ವೀಕ್ಷಕರು ಕುಳಿತುಕೊಂಡಿರುವಾಗ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಇವತ್ತು ಇಸ್ರಾಯೇಲ್ ದೇಶ ಯಾವ ರೀತಿಯಾಗಿ ಲೋಕಕ್ಕೆಲ್ಲ ಹಣ್ಣು, ಹೂವು, ಫ್ಲವರ್ಸ್ ಅಥವಾ ಫ್ರೂಟ್ಸ್ ಇವುಗಳನ್ನು ಸರಬರಾಜು ಮಾಡುವಂಥ ಅಥವಾ ಒಂದು ಸೇಲ್ ಮಾಡುವಂಥ ದೇಶವಾಗಿ ಮಾರ್ಪಡ್ತದೆ ಎಂಬುದಾಗಿ ಏನು ವಾಕ್ಯದಲ್ಲಿ ಹೇಳಲಾಗಿದೆ. ಅದರ ಬಗ್ಗೆ ಪ್ರವಾದನೆ ಹೇಗೆ ನೆರವೇರ್ತಾ ಉಂಟು ಮತ್ತು ಯಾವ ರೀತಿಯಾಗಿ ಇದು ಕಡೆ ಕಾಲಕ್ಕೆ ಸಂಬಂಧಪಟ್ಟಂಥ ಒಂದು ಲಕ್ಷಣ ಎಂಬುದನ್ನು ನಾವು ದೇವರ ವಾಕ್ಯದಿಂದ ನೋಡುವುದು ಒಳ್ಳೆಯದು ಎಂಬುದಾಗಿ ನಾನು ನೆನೆಸ್ತಾ ಇದ್ದೇನೆ. ಅದಕ್ಕಾಗಿ ಪ್ರಾರಂಭದಲ್ಲಿ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ನಾವು ಯೆಶಾಯನ ಪ್ರವಾದನಾ ಗ್ರಂಥ ಇಪ್ಪತ್ತೇಳನೇ ಅಧ್ಯಾಯ ಆರನೇ ವಾಕ್ಯವನ್ನು ಓದಿಕೊಳ್ಳೋಣ.
ಮುಂದಿನ ಕಾಲದಲ್ಲಿ ಯಾಕೋಬು ಬೇರೂರುವುದು, ಇಸ್ರಾಯೇಲ್ ಹೂ ಬಿಟ್ಟು ಚಿಗುರುವುದು, ಆ ವೃಕ್ಷವು ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸುವುದು.
ಇಲ್ಲಿ ನೋಡ್ತೇವೆ, ಮುಂದಿನ ಕಾಲದಲ್ಲಿ ಅಥವಾ ಕಡೆಯ ಕಾಲದಲ್ಲಿ, ಅಂತ್ಯಕಾಲದಲ್ಲಿ, ಅಂತ್ಯಕಾಲದ ಕಡೆಯ ಸಮಯದಲ್ಲಿ ನೋಡಿ, ಈ ಇಸ್ರಾಯೇಲ್ ದೇಶ ಸ್ಥಾಪನೆಯಾಗಿ ಸಿಕ್ಕಿದ್ದು ಅಥವಾ ಬಂದಿದ್ದು ಅಂತ್ಯಕಾಲದಲ್ಲಿ ಅಥವಾ ಅದರ ಕಡೆಯ ಭಾಗದಲ್ಲಿ. ಆಗಲೇ ಈ ಅಂತ್ಯಕಾಲದ ಕ್ಲೈಮ್ಯಾಕ್ಸ್ ಅನ್ನುವಂಥದ್ದು.
ಕ್ಲೈಮ್ಯಾಕ್ಸಲ್ಲಿ ನಾವು ನೋಡ್ತೇವೆ, ಮುಂದಿನ ಕಾಲದಲ್ಲಿ ಯಾಕೋಬು ಬೇರೂರುವುದು. ನಮಗೆ ಗೊತ್ತು, ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಗಿಂತ ಮುಂಚೆ ಅವರಿಗೆ ಇಸ್ರಾಯೇಲ್ ದೇಶದಲ್ಲಿ ಬೇರೂರಲಿಕ್ಕೆ ಬಿಟ್ಟಿರಲಿಲ್ಲ. ಅಥವಾ ಅದಕ್ಕಿಂತ ಕೆಲವು ವರ್ಷ, ಒಂದು ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಅಲ್ಲಿ ನಿಧಾನವಾಗಿ ಜೂಯಿಷ್ ಸೆಟಲ್ಮೆಂಟ್ಸ್ ಪ್ರಾರಂಭವಾಗಿತ್ತು. ಸ್ವಲ್ಪ ಜನ ಇದ್ದರು, ಕೆಲವೇ ಸಾವಿರ ಅಥವಾ ಕೆಲವೇ ಲಕ್ಷ ಜನ ಮಾತ್ರ ಇಸ್ರಾಯೇಲ್ ದೇಶದಲ್ಲಿದ್ದರು. ಆದರೆ ನಾವು ನೋಡ್ತೇವೆ, ಅವರಿಗೆ ಲೋಕದಾದ್ಯಂತ ಬಂದಂಥ ಹಿಂಸೆಗಳು ಮತ್ತು ಬೇರೆ ಬೇರೆ ಟೈಟ್ಗಳು ಅಥವಾ ಇಕ್ಕಟ್ಟಿನ ಪರಿಸ್ಥಿತಿಗಳು ಏನಾಯಿತು ಅಂತ ಹೇಳಿದರೆ, ಅವರಿಗೆ ಇಸ್ರಾಯೇಲ್ ದೇಶವನ್ನು ಕೊಡತಕ್ಕಂಥ ರೀತಿಯಲ್ಲಿ ಪರಿಸ್ಥಿತಿಗಳನ್ನು, ಸನ್ನಿವೇಶಗಳನ್ನು ನಿರ್ಮಾಣ ಮಾಡಿತ್ತು. ಆಗ ಇಸ್ರಾಯೇಲ್ ದೇಶ ನೋಡಿ, ಒಂದು ನಾನ್ನೂರು ವರ್ಷಕ್ಕಿಂತ ಹೆಚ್ಚು ಕಾಲ ತುರ್ಕಿಗಳ ಅಥವಾ ಅಟೋಮನ್ ಸಾಮ್ರಾಜ್ಯದ ಕೈ ಕೆಳಗಡೆ ಇದ್ದಂಥ ಮತ್ತು ಅದಕ್ಕಿಂತ ಹಿಂದೆ ಕೂಡ ಎರಡು ಸಾವಿರ ವರ್ಷಗಳಿಂದ ಬೇರೆ ಬೇರೆ ಸಾಮ್ರಾಜ್ಯಗಳ ಕೆಳಗಡೆ ಇದ್ದಂಥ ಈ ಇಸ್ರಾಯೇಲ್ ದೇಶಕ್ಕೆ ಆ ಕಡೆಯ ಸಮಯ ಬಂದಾಗ ಒಂದು ಮೂವತ್ತು ವರ್ಷಗಳ ಕಾಲಕ್ಕೆ ಅದು ಬ್ರಿಟಿಷರ ಕೈಗೆ ಬಂತು. ನೋಡಿ, ತುರ್ಕಿಗಳು ಕೊಡ್ ಕೊಡ್ತಿರಲಿಲ್ಲ, ಈಗ ಬ್ರಿಟಿಷರ ಕೈಗೆ ದೇವರು ತಂದರು. ಕೊನೆಗೆ ಬ್ರಿಟಿಷರಿಂದ ಆ ಒಂದು ದೇಶ ವಿಭಜನೆ ಮಾಡಿಸಿ ಅನೇಕ ಹೊಸ ದೇಶಗಳ ಸ್ಥಾಪನೆಯ ಜೊತೆಯಲ್ಲಿ ಇಸ್ರಾಯೇಲಿಗೆ ಕೂಡ ಒಂದು ಭೂಪ್ರದೇಶವನ್ನು ಕೊಟ್ಟು ಒಂದು ಹೊಸ ದೇಶದ ಸ್ಥಾಪನೆ ಮಾಡಲಾಯಿತು. ಈಗ ನೋಡ್ತೇವೆ, ಮುಂದಿನ ಕಾಲದಲ್ಲಿ ಯಾಕೋಬು ಬೇರೂರುವುದು. ಮತ್ತೆ ಏನಾಗ್ತದೆ, ಇಸ್ರಾಯೇಲು ಹೂ ಬಿಟ್ಟು ಚಿಗುರುವುದು, ಹೂ ಬಿಟ್ಟು ಚಿಗುರುವುದು. ಆ ವೃಕ್ಷವು ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸುವುದು. ನಾವು ಅದನ್ನು ಲೂಕನ ಸುವಾರ್ತೆಯಲ್ಲಿ ಕೂಡ ನಾವು ನೋಡಿದ್ದೇವೆ ಹಿಂದಿನ ಎಪಿಸೋಡ್ಗಳಲ್ಲಿ. ಅಂಜೂರ ಮುಂತಾದ ವೃಕ್ಷಗಳು ಚಿಗುರುವುದು. ನೋಡಿ, ಕೆಲವೊಂದು ವೃಕ್ಷಗಳು ಚಿಗುರಿದರೆ ಹೂವು ಬರಲ್ಲ ಮತ್ತು ಹಣ್ಣುಗಳು ಬರಲ್ಲ. ಕೆಲವೊಂದು ವೃಕ್ಷಗಳಲ್ಲಿ ಚಿಗುರಿನ ಜೊತೆಯಲ್ಲಿ ಹೂವು ಹಣ್ಣುಗಳು ಕೂಡ ಪ್ರಾರಂಭ ಆಗ್ತದೆ. ಅಂಜೂರದ ಮರ ಹಾಗೆ, ನಮ್ಮ ಗೇರು ಗಿಡ ಹಾಗೆ, ಅದು ಚಿಗುರಿದರೆ ಅದಕ್ಕೆ ಹೂ ಖಂಡಿತ ಬರ್ತದೆ ಮತ್ತು ಫಲ ಕೂಡ ಸಿಗ್ತದೆ. ಆದರೆ ಮಾವಿನ ಮರ ಬೇರೆ ಥರ, ಅದು ಚಿಗುರುವ ವರ್ಷದಲ್ಲಿ ಆ ಟೊಂಗೆ ಮೇಲೆ ಹೂವು ಹಣ್ಣುಗಳು ಬರಲ್ಲ. ಒಂದು ಚಿಗುರಬೇಕು, ಹೂವು ಹಣ್ಣುಗಳಿಲ್ಲ. ಎರಡು, ಹೂವು ಹಣ್ಣುಗಳು ಬೇಕಾ, ಅದು ಚಿಗುರಬಾರದು. ಹಳೆಯ ಒಂದು ಕೊಂಬೆಯಲ್ಲಿ ಅಥವಾ ಹಳೆಯ ಕಳೆದ ವರ್ಷದ ಆ ಒಂದು ಕೊಂಬೆಯಲ್ಲಿ ಅಥವಾ ಆ ಒಂದು ಚಿಗುರಿನಲ್ಲಿ ಮಾತ್ರ ಈ ವರ್ಷ ಹೂವುಗಳು ಹಣ್ಣುಗಳು ಆಗಲಿಕ್ಕೆ ಸಾಧ್ಯತೆಗಳು ಇರ್ತವೆ. ಆದರೆ ಇಲ್ಲಿ ನೋಡ್ತೇವೆ, ಹೂವು ಬಿಟ್ಟು ಚಿಗುರುವುದು ಅಥವಾ ಚಿಗುರು ಹೂವು ಒಟ್ಟಿಗೆ ಬರ್ತದೆ ಎಂಬುದಾಗಿ. ಇಸ್ರಾಯೇಲ್ ಯಾವ ಥರ ಅಂತ ಹೇಳಿದರೆ ಅಂಜೂರದ ಮರದ ಹಾಗೆ. ಅಂಜೂರದ ಮರ ಚಿಗುರಿದರೆ ಅಲ್ಲಿ ಹೂವು ಮೊಗ್ಗು ಹಣ್ಣುಗಳು ಇರಲೇಬೇಕು. ಚಿಗುರದಿದ್ದರೆ ಅಲ್ಲಿ ಯಾವುದು ಕೂಡ ಇಲ್ಲ. ಅದಕ್ಕೆ ನೋಡಿ, ಯೇಸುಸ್ವಾಮಿ ಆ ಅಂಜೂರದ ಮರದ ಹತ್ರ ಹೋಗಿ ಅದು ಚಿಗುರಿತ್ತು, ಎಲೆಗಳು ಮಾತ್ರ ಇತ್ತು. ಅದು ಕಪಟ, ಅದು ಕಪಟಕ್ಕೆ ಸೂಚನೆ. ನೋಡಲಿಕ್ಕೆ ಫಲ ಇದ್ದ ಹಾಗೆ ಕಾಣಿಸ್ತದೆ, ಆದರೆ ಫಲ ಇಲ್ಲ, ಬರೀ ಎಲೆಗಳು ಮಾತ್ರ ಇದ್ದಾವೆ. ಚಿಗುರಿದರೆ ಅದರ ಅರ್ಥ ಆ ಚಿಗುರಿನ ಜೊತೆಯಲ್ಲಿ ಹೂವು ಹಣ್ಣುಗಳು ಕೂಡ ಬರಬೇಕು. ಈಗ ನೋಡಿ, ನಾವು ಹೊಸ ಒಡಂಬಡಿಕೆಗೆ ಬರೋ ವಿಶ್ವಾಸಿಗಳ ವಿಷಯಕ್ಕೆ ಅಥವಾ ರಕ್ಷಣೆ ಹೊಂದಿದವರ ವಿಷಯಕ್ಕೆ, ನಾವು ರಕ್ಷಣೆ ಹೊಂದಿದ್ದೇವೆ, ಹೊಸಬರಾಗಿ ಮಾರ್ಪಟ್ಟಿದ್ದೇವೆ. ಆದರೆ ನಮಗೇನಿರಬೇಕು? ಪವಿತ್ರಾತ್ಮನ ಫಲ ಇರಬೇಕು. ಪವಿತ್ರಾತ್ಮನ ಫಲ ಇಲ್ಲದೆ ನಾವು ಚಿಗುರಿದ್ದೇವೆ ಅಂತ ಹೇಳಿದರೆ ಕೊನೆಗೆ ಶಾಪಗ್ರಸ್ತರಾಗುವುದೇ ಅದರ ಅಂತ್ಯಾವಸ್ಥೆ ಆಗಿರ್ತದೆ.
ಅಂತ
ನೋಡಿ, ಈಗ ನಾನು ಚಿಗುರಿದ್ದೇನೆ, ನಾನು ರಕ್ಷಣೆ ಹೊಂದಿದ್ದೇನೆ ಅಂತ ಹೇಳ್ತಾ ಇದ್ದೇನೆ ಮತ್ತು ಯೇಸುವನ್ನು ಸ್ವೀಕಾರ ಮಾಡಿದ್ದೇನೆ, ದೀಕ್ಷಾಸ್ನಾನ ಮಾಡಿಸಿಕೊಂಡಿದ್ದೇನೆ, ಇದೆಲ್ಲ ನಿಜ. ಆದರೆ ಪವಿತ್ರಾತ್ಮನ ಫಲ ನಮ್ಮಲ್ಲಿಲ್ಲ. ಪ್ರೀತಿ, ಸಂತೋಷ, ಸಮಾಧಾನ, ಹೀಗೆ ಆ ಒಂದು ಫಲ ನಮ್ಮಲ್ಲಿಲ್ಲ. ಹಾಗಾದರೆ ನಾವು ಚಿಗುರಿದ್ದೇವೆ ಅನ್ನೋದರಿಂದ ನಮಗೆ ಯಾವ ಬೆನಿಫಿಟ್ ಕೂಡ ಆಗೋದಿಲ್ಲ. ನೋಡಿ, ಪ್ರತಿ ಮರ ಚಿಗುರಿದರೆ ಅಲ್ಲಿ ಏನು ಇರಬೇಕು ಅಂತೇಳಿದರೆ ಹೂ ಉಂಟಾಗಬೇಕು, ಕಾಯಿ ಆಗಬೇಕು, ಹಣ್ಣಾಗಬೇಕು. ಅದರಿಂದ ಲೋಕಕ್ಕೆ ಆಶೀರ್ವಾದ. ಬರೇ ಚಿಗುರಿ ನಾನು ಬೆಳೀತೇನೆ, ನನ್ನಲ್ಲಿ ಹೂವು ಇಲ್ಲ, ಹಣ್ಣು ಇಲ್ಲ, ಕಾಯಿ ಇಲ್ಲ ಅಂತೇಳಿದರೆ ಲೋಕಕ್ಕೆ ಅದರಿಂದ ಆಶೀರ್ವಾದ ಇಲ್ಲ. ಹಾಗಾಗಿ ನಾವು ಚಿಗುರಬೇಕು, ಹೂ ಬಿಟ್ಟು ಹಣ್ಣು ಕೊಡುವಂಥವರಾಗಿರಬೇಕು. ಹಾಗೆ ಇಲ್ಲಿ ನೋಡ್ತೇವೆ, ಅಂತ್ಯಕಾಲದಲ್ಲಿ ಇಸ್ರಾಯೇಲು ಹೂ ಬಿಟ್ಟು ಚಿಗುರುವುದು, ಆ ವೃಕ್ಷವು ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸುವುದು ಎಂಬುದಾಗಿ ಹೇಳಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇಸ್ರಾಯೇಲ್ ದೇಶ ಸ್ಥಾಪನೆ ಆಯಿತು. ಈಗ ಇಸ್ರಾಯೇಲ್ ದೇಶದಲ್ಲಿ ಕೇವಲ ಆತ್ಮಿಕ ಅರ್ಥದಲ್ಲಿ ಮಾತ್ರ ಹೂ ಬಿಟ್ಟು ಚಿಗುರುವುದು ಮತ್ತು ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸುವುದು ಕೇವಲ ಸ್ಪಿರಿಚುವಲ್ ಮೀನಿಂಗಲ್ಲಿ ಮಾತ್ರ ಅಲ್ಲ. ಇನ್ನೊಂದು ರೀತಿಯಲ್ಲಿ ಈ ವಾಕ್ಯ ಇನ್ನೊಂದು ರೀತಿಯಲ್ಲಿ ನೆರವೇರಿದ್ದು ಕೂಡ ಹೇಳ್ತೇನೆ. ಎರಡು ರೀತಿಯಲ್ಲಿ ನೆರವೇರುವಿಕೆ ಉಂಟು. ಒಂದು, ಅಂತ್ಯಕಾಲ, ಕಡೆಯ ಕಾಲ ಯೇಸುಸ್ವಾಮಿಯ ಬರೋಣದೊಂದಿಗೆ ಪ್ರಾರಂಭವಾದಾಗ ಇಸ್ರಾಯೇಲ್ ಏನಾಗಬೇಕಾಗಿತ್ತು? ಆರೋನನ ಒಣಗಿದ ಕೋಲು ಚಿಗುರಿದ ಹಾಗೆ ಚಿಗುರಬೇಕಿತ್ತು. ಆದರೆ ಇಸ್ರಾಯೇಲ್ ಚಿಗುರಲಿಲ್ಲ. ಈಗ ಇಸ್ರಾಯೇಲಿನ ಪರವಾಗಿ ಬದಲಾಗಿ ಆ ಸ್ಥಳದಲ್ಲಿ ನಿಜವಾದ ಇಸ್ರಾಯೇಲಾಗಿ ಯೇಸು ಸ್ವಾಮಿ ಬಂದರು. ನೋಡಿ, ಇಸ್ರಾಯೇಲ್ ಅಂದರೆ ಮನುಷ್ಯರನ್ನ ದೇವರನ್ನ ಜಯಿಸಿದವನು ಅಂತ. ಅಂದರೆ ಪ್ರಾರ್ಥನೆ ಮೂಲಕ ದೇವರನ್ನ ಜಯಿಸಿದ, ಫೈಟಿಂಗ್ನಲ್ಲಿ ಹೋರಾಡಿ ಮನುಷ್ಯರನ್ನ ಜಯಿಸಿದ. ದೇವರು ಸೋಲುವನಲ್ಲ, ಆದರೆ ದೇವರು ಉತ್ತರ ಕೊಟ್ಟ, ನಿನ್ನ ಹೆಸರೇನು? ಅಲ್ಲಿ ಫೈಟ್ ಮಾಡ್ತಾ ಇದ್ದಾನೆ, ನನ್ನನ್ನು ಆಶೀರ್ವಾದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ. ಕೊನೆಗೆ ಆಶೀರ್ವಾದ ಪಡ್ಕೊಂಡ, ಅದು ಜಯ ಎಂಬುದಾಗಿ.
ಯೇಸು ಸ್ವಾಮಿ ಎಲ್ಲವನ್ನ ಜಯಿಸಿದವರು. ಅವ್ರು ನೋಡಿ, ಒಣಗಿ ಹೋಗಿದ್ದಂಥ ಇಸ್ರಾಯೇಲಲ್ಲಿ ಒಂದು ಚಿಗುರನ್ನು ತಂದರು. ಆ ಚಿಗುರು ಏನಂತ ಹೇಳಿದರೆ ಒಂದು ಆಶಾಭಾವನೆ, ಒಂದು ಆಶಾಕಿರಣ, ಅಥವಾ ನಮ್ಮ ಜೀವಿತವನ್ನು ನವೀಕರಣ ಮಾಡುವಂಥದ್ದು, ಹೊಸಬರನ್ನಾಗಿ ನಮ್ಮನ್ನು ಮಾಡುವಂಥದ್ದು. ನೋಡಿ, ಹಳೆ ಮರ ಆಗಿದ್ದರೂ ಕೂಡ ಚಿಗುರಿದಾಗ ಎಷ್ಟು ಚೆಂದ ಕಾಣಿಸ್ತದೆ. ಒಬ್ಬನು ಕ್ರಿಸ್ತನಲ್ಲಿದ್ದರೆ ನೂತನ ಸೃಷ್ಟಿಯಾದ. ಹಾಗೆ ಇನ್ನು ಏನಾಯಿತು, ಆ ಮರ ಭೂಮಂಡಲವೆಲ್ಲ ಫಲದಿಂದ ತುಂಬಿಸುವುದು. ಈಗ ಏನಾಯಿತು, ಯೇಸು ಸ್ವಾಮಿಯ ಮೂಲಕ ಚಿಗುರೊಡೆದಂಥ, ರಕ್ಷಣೆ ಹೊಂದಿದಂಥ ವಿಶ್ವಾಸಿಗಳು ಲೋಕದಲ್ಲೆಲ್ಲ ಹೋಗಿ ಸುವಾರ್ತೆಯನ್ನು ಸಾರಿ ಲೋಕದಲ್ಲೆಲ್ಲ ಕ್ರಿಸ್ತನ ಕಡೆಗೆ ಜನರನ್ನು ತಂದರು. ಅದೊಂದು ಅರ್ಥ. ಇನ್ನೊಂದು, ಕಡೆ ಕಾಲದಲ್ಲಿ ಇಸ್ರಾಯೇಲ್ ದೇಶ ಸ್ಥಾಪನೆ ಆಗ್ತದೆ. ಭೌತಿಕವಾದ ಅರ್ಥದಲ್ಲೇ, ಹೊರ ಅರ್ಥದಲ್ಲೇ ಇಸ್ರಾಯೇಲ್ ದೇಶದಲ್ಲಿ ಹೂವುಗಳು ಹಣ್ಣುಗಳು ಹೆಚ್ಚಾಗಿ ಬೆಳೀತವೆ ಎಂಬುದು. ನೋಡಿ, ಇಸ್ರಾಯೇಲ್ ದೇಶದ ಒಂದು ವಾತಾವರಣ ಅಂದರೆ ನಮ್ಮ ನಮ್ಮ ದೇಶದ ವಾತಾವರಣ ಅಂತ ಹೇಳಿ ಟ್ರಾಪಿಕಲ್ ಕ್ಲೈಮೇಟ್ ಅಂತ ಹೇಳ್ತಾರೆ, ಅಥವಾ ಉಷ್ಣವಲಯ. ಆದರೆ ಇಸ್ರಾ ಇದು ಬಹಳ ಉಂಟು ಲೋಕದಲ್ಲಿ, ತುಂಬ ಕಡೆ ಈ ಒಂದು ಕ್ಲೈಮೇಟ್ ಉಂಟು. ಆದರೆ ಇಸ್ರಾಯೇಲ್ ದೇಶದ ವಾತಾವರಣ ಮೆಡಿಟ್ರೇನಿಯನ್ ಕ್ಲೈಮೇಟ್ ಅಂತ ಹೇಳ್ತಾರೆ. ಮೆಡಿಟ್ರೇನಿಯನ್ ಕ್ಲೈಮೇಟ್ ಮೆಡಿಟ್ರೇನಿಯನ್ ಕ್ಲೈಮೇಟ್ ಇರುವಂಥ ನೋಡಿ, ಮೆಡಿಟ್ರೇನಿಯನ್ ಸಮುದ್ರದ ಸುತ್ತಲೂ ತುಂಬ ದೇಶಗಳಿದ್ದಾವೆ. ಆಚೆ ಸ್ಪೇನ್ನಿಂದ ಹಿಡಿದು ಈಚೆಗೆ ಬಂದು ಅದರ ಪಕ್ಕದಲ್ಲಿ ಆಚೆಗೆ ಪೋರ್ಚುಗಲ್ ಇದೆ, ಸ್ಪೇನ್ ಇದೆ, ಈಚೆಗೆ ಬಂದು ಫ್ರಾನ್ಸ್, ಜರ್ಮನಿಯಿಂದ ಹಿಡಿದು ಹೀಗೆ ಇಟಲಿಯಿಂದ ಹಿಡಿದು ಹೀಗೆ ಬಾಲ್ಕನ್ ದೇಶಗಳು, ಕೊನೆಗೆ ಬಂದು ಈಚೆಗೆ ಟರ್ಕಿ, ಹಾಗೆ ಸೀರಿಯಾ, ಹೀಗೆ ಬಂದು ದಕ್ಷಿಣದಲ್ಲಿ ನಾವು ನೋಡ್ತೀವಿ ಈಜಿಪ್ಟ್, ಅಲ್ಜೀರಿಯಾ, ಮೊರೊಕ್ಕೊ, ಅನೇಕ ದೇಶಗಳು ಇದರ ಸುತ್ತಲೂ ಇದ್ದಾವೆ. ಆದರೆ ಎಲ್ಲ ಕಡೆ ಮೆಡಿಟ್ರೇನಿಯನ್ ವಾತಾವರಣ ಅನ್ನುವಂಥ ಕ್ಲೈಮೇಟ್ ಅನ್ನುವಂಥ ಒಂದು ಕ್ಲೈಮೇಟ್ ಇಲ್ಲ. ಅದು ಇಸ್ರಾಯೇಲ್ ದೇಶದಲ್ಲಿ ಮತ್ತು ಟರ್ಕಿಯ ದಕ್ಷಿಣ ಭಾಗದಲ್ಲಿ ಒಂದು ಸ್ವಲ್ಪ ಭಾಗದಲ್ಲಿ ಮತ್ತು ಲೋಕದ ಬೇರೆ ಯಾವುದೋ ಒಂದೆರಡು ಕಡೆಗಳಲ್ಲಿ ಸಣ್ಣ ಪಾಕೆಟ್ ಸೈಜಲ್ಲಿ, ಪಾಕೆಟ್ ಒಂದು ಪಾಕೆಟ್ ರೀತಿಯಲ್ಲಿ ಮೆಡಿಟ್ರೇನಿಯನ್ ವಾತಾವರಣ ಇದೆ. ಮೆಡಿಟ್ರೇನಿಯನ್ ವಾತಾವರಣ ಅಂತ ಹೇಳಿದರೆ ಹಣ್ಣುಗಳಿಗೆ ಪೂರಕವಾಗಿ ಇರುವಂಥ ವಾತಾವರಣ. ಹಣ್ಣು ಬೆಳೆಯೋದಕ್ಕೆ ಅದಕ್ಕಿಂತ ಯೋಗ್ಯವಾದಂಥ ಒಂದು ವಾತಾವರಣ ಲೋಕದಲ್ಲಿ ಎಲ್ಲಿ ಕೂಡ ಇಲ್ಲ. ದೇವರು ಇಸ್ರಾಯೇಲ್ ದೇಶಕ್ಕೆ ಒಂದು ಸ್ಪೆಷಲ್ ಆದಂಥ ವಾತಾವರಣ ಇಟ್ಟಿದ್ದಾರೆ. ಅಂಥ ವಾತಾವರಣ ಬೇರೆ ಒಂದೆರಡು ಕಡೆ ನಾವು ಮ್ಯಾಪಲ್ಲಿ ನೋಡಿದರೆ ಒಂದೆರಡು ಕಡೆ ಮೆಡಿಟ್ರೇನಿಯನ್ ವಾತಾವರಣ ಇದೆ. ಸಣ್ಣ ಸಣ್ಣ ಅಮೇರಿಕಾದ, ನಾರ್ತ್ ಅಮೇರಿಕಾದ ಒಂದು ಭಾಗದಲ್ಲಿ, ಹಾಗೆ ಯಾವುದೋ ಒಂದೆರಡು ಭಾಗಗಳಲ್ಲಿ ಸ್ವಲ್ಪ ಜಾಗ, ಅದರಲ್ಲಿ ಒಂದು ಜಾಗ ಇಸ್ರಾಯೇಲ್ ದೇಶ. ನೋಡಿ, ಅಲ್ಲಿ ಹೂವುಗಳು ಹಣ್ಣುಗಳು ಅತೀ ಹೆಚ್ಚು ಪ್ರಮಾಣದಲ್ಲಿ ಬೆಳೀತವೆ. ಅದು ಯಾವಾಗ ಇಸ್ರಾಯೇಲ್ ದೇಶ ಸ್ಥಾಪನೆ ಆದ ಮೇಲೆ ಏನಾಯಿತು ಅಂತ ಹೇಳಿದರೆ, ಅಲ್ಲಿ ಬಂದು ನೆಲೆಯೂರಿದ್ದಂಥ ಯಹೂದ್ಯರು, ಲೋಕದ ಬೇರೆ ಬೇರೆ ಭಾಗಗಳಿಂದ ಬಂದು ನೆಲೆಯೂರಿದ್ದಂಥ ಯಹೂದ್ಯರು ತೋಟಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅದಕ್ಕೆ ಒಂದು ವಾಕ್ಯದಲ್ಲಿ ಕೂಡ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅವರು ತೋಟಗಳನ್ನು ಮಾಡಿದರು ಎಂಬುದಕ್ಕೆ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳುವಾಗ ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ವಾಕ್ಯವನ್ನು ಓದಿಕೊಳ್ಳೋಣ. Ezekiel ನ ಪ್ರವಾದನ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ.
ಯಾಕೋಬನಿಗೆ ನಾನು ಅನುಗ್ರಹಿಸಿದ ತಮ್ಮ ಸ್ವದೇಶದಲ್ಲಿ ವಾಸಿಸುವರು, ಅಲ್ಲಿ ನಿರ್ಭಯವಾಗಿರುವರು, ಮನೆಗಳನ್ನು ಕಟ್ಟಿಕೊಂಡು ತೋಟಗಳನ್ನು ಮಾಡಿಕೊಂಡು ಸುಖವಾಗಿ ವಾಸಿಸುವರು. ಅವರನ್ನು ಹೀನೈಸುವ ನೆರೆಹೊರೆಯವರಿಗೆ ನಾನು ದಂಡನೆಯನ್ನು ಮಾಡಿದ ಮೇಲೆ ನಾನೇ ತಮ್ಮ ದೇವರಾದ ಯೆಹೋವನು ಎಂದು ಅವರಿಗೆ ನಿಶ್ಚಯವಾಗುವುದು.
ಅಲ್ಲಿ ನಾವು ನೋಡ್ತೇವೆ, ಅಲ್ಲಿ ನಿರ್ಭಯವಾಗಿ ಇರುವರು, ಮನೆಗಳನ್ನು ಕಟ್ಟಿಕೊಂಡು ತೋಟಗಳನ್ನು ಮಾಡಿಕೊಂಡು ಸುಖವಾಗಿ ವಾಸಿಸುವರು. ತೋಟಗಳನ್ನು ಮಾಡಿಕೊಳ್ತಾರೆ. ನೋಡಿ, ಇದು ಪ್ರವಾದನೆ. ತೋಟಗಳಲ್ಲಿ ತುಂಬ ಹಣ್ಣುಗಳು ಬೆಳೀತವೆ. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳುವ ಮೂವತ್ನಾಲ್ಕನೇ ಅಧ್ಯಾಯಕ್ಕೆ ಬನ್ನಿ. ಮೂವತ್ನಾಲ್ಕನೇ ಅಧ್ಯಾಯ Ezekiel ನ ಪ್ರವಾದನ ಗ್ರಂಥ, ಅದರ ಇಪ್ಪತ್ತಾರು ಇಪ್ಪತ್ತೇಳನೇ ವಾಕ್ಯ ಓದಿಕೊಳ್ಳಿ.
ನಾನು ಅವರನ್ನು ನನ್ನ ಪರ್ವತದ ಸುತ್ತಣ ಪ್ರದೇಶಗಳನ್ನು ಆಶೀರ್ವದಿಸಿ ಸುಖಪಡಿಸುವೆನು. ಕಾಲಕ್ಕೆ ಸರಿಯಾಗಿ ಮಳೆಯನ್ನು ಸುರಿಸುವೆನು, ಶುಭದಾಯಕ ವೃಷ್ಟಿಯೂ ಆಗುವುದು. ತೋಟದ ಮರಗಳು ಹಣ್ಣು ಬಿಡುವವು, ಹೊಲಗಳು ಒಳ್ಳೆಯ ಬೆಳೆ ಕೊಡುವವು, ಜನರು ಸ್ವದೇಶದಲ್ಲಿ ನೆಮ್ಮದಿಯಾಗಿರುವರು.
ಹ್ಮ್ ಸಾಕು. ಈಗ ನಾವು ಇಪ್ಪತ್ತೊಂಬತ್ತನೇ ವಾಕ್ಯ ಕೂಡ ಓದಿಕೊಳ್ಳೋಣ.
ನಾನು ಅವರಿಗಾಗಿ ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವೆನು. ಕ್ಷಾಮವು ಅವರ ದೇಶವನ್ನು ಇನ್ನು ಹಾಳು ಮಾಡದು, ಅವರು ಅನ್ಯ ಜನರ ತಿರಸ್ಕಾರಕ್ಕೆ ಗುರಿಯಾಗರು.
ನೋಡಿ, ಇಲ್ಲೆಲ್ಲ ಏನು ನೋಡ್ತೇವೆ, ಈ ಇಸ್ರಾಯೇಲ್ ದೇಶದಲ್ಲಿ ನಾನು ಏನು ಮಾಡ್ತೇನೆ, ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ, ಆ ಇಸ್ರಾಯೇಲ್ ಹೂ ಬಿಟ್ಟು ಚಿಗುರುವುದು ಮತ್ತು ಫಲದಿಂದ ತುಂಬಿಸುವುದು ಅನ್ನುವಂಥದ್ದು ಹೇಗೆ ನೆರವೇರ್ತದೆ, ಇದು ಪ್ರವಾದನೆ. ದೇವರು ಏನು ಮಾಡ್ತಾರೆ, ಇಸ್ರಾಯೇಲ್ ದೇಶದಲ್ಲಿ ಬಹಳಷ್ಟು ತೋಟಗಳು ಉಂಟಾಗುವ ಹಾಗೆ ಮಾಡ್ತಾರೆ. ಆ್ಯಕ್ಚುಲಿ ನೋಡಿ, ಟರ್ಕಿಗಳ ಕೈಯಿಂದ ಅಥವಾ ತುರ್ಕಿಗಳ ಕೈಯಿಂದ ಇಸ್ರಾಯೇಲ್ ದೇಶ, ಈಗಿನ ಇಸ್ರಾಯೇಲ್ ಇವರ ಕೈಗೆ, ಬ್ರಿಟಿಷರ ಕೈಗೆ ಬಂತು. ಬ್ರಿಟಿಷರು ಅದನ್ನು ವಿಭಜಿಸಿ ಇವರಿಗೆ, ಇಸ್ರಾಯೇಲರಿಗೆ ಕೊಟ್ಟರು. ಅದು ಅವರಿಗೆ ಸಿಕ್ಕಾಗ ಬೋಳುಗುಡ್ಡಗಳು, ಬಂಜರು ಭೂಮಿ, ಮರುಭೂಮಿಯಾಗಿತ್ತು. ಅಲ್ಲಿ ಈ ತುರ್ಕಿಗಳು ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಏನೂ ಉಂಟಾಗ್ತಿರಲಿಲ್ಲ, ಏನು ಕೂಡ ಬೆಳೆ ಆಗ್ತಿರಲಿಲ್ಲ. ಆದರೆ ಯಹೂದ್ಯರ ಕೈಗೆ, ಇಸ್ರಾಯೇಲಿಯರ ಕೈಗೆ ಸಿಕ್ಕಾಗ ಈ ವಾಗ್ದಾನಗಳೆಲ್ಲ ಆಕ್ಟಿವ್ ಆಯಿತು. ನೋಡಿ, ಯಾರ ಕೈಗೆ ದೇವರು ಯಾರಿಗೆ ವಾಗ್ದಾನ ಮಾಡಿರ್ತಾರೆ ಅವರ ಕೈಗೆ ಆ ವಾಗ್ದಾನ ಮಾಡಲ್ಪಟ್ಟಂಥ ಆ ಭೂಮಿ ಆಗಲಿ ಅಥವಾ ಆ ಒಂದು ಸನ್ನಿವೇಶ ಅವರ ಹತ್ತಿರಕ್ಕೆ ಬರುವಾಗ ವಾಗ್ದಾನ ಆಕ್ಟಿವ್ ಆಗ್ತದೆ. ಅಲ್ಲಿವರೆಗೆ ವಾಗ್ದಾನ ಅದು ಆಕ್ಟಿವ್ ಇಲ್ಲದೆ ಸಕ್ರಿಯವಾಗಿರುವುದಿಲ್ಲ.
ಈಗ ಇಸ್ರಾಯೇಲರಿಗೆ ದೇವರು ವಾಗ್ದಾನ ಮಾಡಿದರು, ಕಡೆ ಕಾಲದಲ್ಲಿ ನಿಮ್ಮನ್ನು ಲೋಕದ ಯಾವ ಭಾಗಕ್ಕೆ ಹೋಗಿದ್ರು ನಾನು ನಿಮ್ಮನ್ನು ಅಲ್ಲಿಂದ ಕರೆದುಕೊಂಡು ಬರ್ತೇನೆ, ಕೂಡಿಸ್ತೇನೆ ಎಂಬುದಾಗಿ. ಅವರು ಬಂದಾಗ ಏನಾಗ್ತದೆ? ಇದೆಲ್ಲ ಪ್ರವಾದನೆಗಳು. ಬಂದಾಗ ಏನಾಗ್ತದೆ? ಅವರಿಗೆ ತೋಟಗಳು ಉಂಟಾಗ್ತದೆ, ಸುಖವಾಗಿ ಜೀವನ ಮಾಡ್ತಾರೆ. ಮತ್ತು ವಾಕ್ಯದಲ್ಲಿ ನಾವು ಓದಿದ್ದೇವೆ, ಏನು ಓದಿದ್ದೇವೆ? ಅವ್ರನ್ನ ಆಶೀರ್ವಾದಿಸಿ ಸುಖಪಡಿಸುವೆನು, ಕಾಲಕ್ಕೆ ಸರಿಯಾಗಿ ಮಳೆಯನ್ನು ಸುರಿಸುವೆನು, ಶುಭದಾಯಕ ವೃಷ್ಟಿಯಾಗುವುದು, ತೋಟದ ಮರಗಳು ಹಣ್ಣು ಬಿಡುವವು, ಹೊಲಗಳು ಒಳ್ಳೆಯ ಬೆಳೆಯನ್ನು ಕೊಡುವುದು ಎಂಬುದಾಗಿ. ನೋಡಿ, ಹೊಲಗಳು ಒಳ್ಳೆಯ ಬೆಳೆಯನ್ನು ಕೊಡುವುದು ಎಂಬುದಾಗಿ. ಇನ್ನು ನೆಕ್ಸ್ಟ್ ನಾವೇ ನೋಡ್ತಾ ಇದ್ದೇವೆ ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ, ಅದೇ ಮೂವತ್ತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ Ezekiel ನ ಪ್ರವಾದನೆಯಲ್ಲಿ, ನಾನು ಅವರಿಗಾಗಿ ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಯಿಸುವೆನು, ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವೆನು, ಕ್ಷಾಮ ಹೊರದೇಶವನ್ನು ನೀನು ಹಾಳು ಮಾಡದು. ನೋಡಿ, ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಯಿಸುವೆನು ಎಂಬುದಾಗಿ. ಇವತ್ತು ನಾವು ಇಸ್ರಾಯೇಲ್ ದೇಶವನ್ನು ನೋಡೋದಾದರೆ ಬಹಳಷ್ಟು ಹಣ್ಣಿನ ಮರಗಳು ನಮಗೆ ಇಸ್ರಾಯೇಲ್ ದೇಶದಲ್ಲಿ ಎಲ್ಲ ರೀತಿಯ ಬೆಳೆಗಳು ಬಹಳಷ್ಟಿದ್ದಾವೆ. ನಾವು ಒಟ್ಟಾರೆ ಹೇಳಬೇಕು ಅಂತ ಹೇಳಿದರೆ ಗೋಧಿ, ಬಾರ್ಲಿ, ಇನ್ನು ಬೇರೆ ಬೇರೆ ರೀತಿಯ ಹಣ್ಣುಗಳು, ಅಂದರೆ ದ್ರಾಕ್ಷಿ ತೋಟಗಳು, ಖರ್ಜೂರದ ಮರದ ತೋಟಗಳು, ಅಂಜೂರದ ಮರದ ತೋಟಗಳು, ಇನ್ನು ಎಣ್ಣೆ ಮರಗಳು, ಏನು ಈ ಕನ್ನಡದಲ್ಲಿ ಎಣ್ಣೆ ಮರ ಅಂತ ಭಾಷಾಂತರ ಮಾಡಿದ್ದಾರೆ, ಆದರೆ ಒಲಿವು ಮರಗಳು, ಇನ್ನು ದಾಳಿಂಬೆ ಮರಗಳು, ಅವಕಾಡೋ, ಬಾಳೆಹಣ್ಣು, ಆ್ಯಪಲ್, ಚೆರೀಸ್, ಸ್ಟ್ರಾಬೆರೀಸ್, ಇನ್ನು ಹತ್ತು ಹಲವಾರು ರೀತಿಯ ಹಣ್ಣುಗಳು ಅಲ್ಲಿ ಪ್ರಸಿದ್ಧ ಫಲವೃಕ್ಷಗಳು ಅಂತ. ಇದು ಸುಮ್ಮನೆ ಇರುವಂಥ ಅಥವಾ ಬಹಳ ಪ್ರಸಿದ್ಧವಲ್ಲದಂಥ ಹಣ್ಣುಗಳು ಅಲ್ಲ. ದೇವರು ಇಸ್ರಾಯೇಲ್ ದೇಶವನ್ನು ತಿರುಗಿ ಸ್ಥಾಪನೆ ಮಾಡಿ ಯಹೂದ್ಯರನ್ನ ಆ ದೇಶದಲ್ಲಿ ನೆಲೆಗೊಳಿಸುವಾಗ ಪ್ರಸಿದ್ಧ ಫಲವೃಕ್ಷಗಳು ಆ ದೇಶದಲ್ಲಿ ಬಹಳಷ್ಟು ಹಣ್ಣು ಕೊಡ್ತವೆ ಎಂಬುದು. ಇಸ್ರಾಯೇಲ್ ದೇಶದಲ್ಲಿ ಮಾಡುವಂಥ ಬಾಳೆ ತೋಟಗಳ ವಿಡಿಯೋಗಳಿದ್ದಾವೆ, ಬಾಳೆ ತೋಟಗಳ ವಿಡಿಯೋಗಳಿದ್ದಾವೆ. ಅಲ್ಲಿ ಬೆಳೆಸುವಂಥ ಸ್ಟ್ರಾಬೆರಿ ಏನು ಗ್ರೀನ್ ಹೌಸ್, ಗ್ರೀನ್ ಹೌಸ್ ಅಂತ ಏನು ಇವತ್ತು ನಾವು ನೋಡ್ತೇವೆ, ಲೋಕದ ಬೇರೆ ಬೇರೆ ಭಾಗಗಳಲ್ಲಿದ್ದಾವೆ. ಅದರಲ್ಲಿ ಆ ಗ್ರೀನ್ ಹೌಸು ಅದನ್ನು ಸಂಶೋಧನೆ ಮಾಡಿದ್ದೇ ಇಸ್ರಾಯೇಲ್ ದೇಶ, ಅಲ್ಲಿನ ವಿಜ್ಞಾನಿಗಳು. ಅದು ಏನು ಮಾಡ್ತದೆ, ಈಗ ನೋಡಿ ನಮ್ಮ ದೇಶದಲ್ಲಿ ಕೆಲವೊಮ್ಮೆ ಸೆಕೆ ಜಾಸ್ತಿ ಇರ್ಬೋದು, ಮರುಭೂಮಿಯಲ್ಲಿ ಸೆಕೆ ಜಾಸ್ತಿ ಇರ್ಬೋದು. ಆದರೆ ಈ ಗ್ರೀನ್ ಹೌಸ್ ಏನು ಮಾಡ್ತದೆ, ಆ ಸೆಕೆಯನ್ನು ಕಂಟ್ರೋಲ್ ಮಾಡ್ತದೆ. ಫಾರ್ಟಿ ಪರ್ಸೆಂಟು ಸೂರ್ಯನ ಬೆಳಕು, ಫಿಫ್ಟಿ ಪರ್ಸೆಂಟ್ ಸೂರ್ಯನ ಬೆಳಕು, ಸಿಕ್ಸ್ಟಿ ಪರ್ಸೆಂಟ್ ಸೂರ್ಯನ ಬೆಳಕು ನಮ್ಮ ಒಂದು ನಿರ್ದಿಷ್ಟವಾದ ಬೆಳೆಗೆ ಸಾಕಾಗ್ತದೆ. ಈ ಗ್ರೀನ್ ಹೌಸು ಆ ರೀತಿಯ ಒಂದು ಹೊದಿಕೆಯಿಂದ ಕವರ್ ಮಾಡುವಾಗ ಆ ಎಷ್ಟು ಬೆಳಕು ಬೇಕು, ಎಷ್ಟು ಶಾಖ ಬೇಕು ಅಷ್ಟೇ ಅದಕ್ಕೆ ಸಿಗ್ತದೆ. ಇನ್ನು ಅದರ ಮೂಲಕವಾಗಿ ಏನಾಗ್ತದೆ, ಒಳ್ಳೆ ಫಲ ಬರುವ ಹಾಗೆ. ನೋಡಿ, ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವ ಇಸ್ರಾಯೇಲ್ ದೇಶದಲ್ಲಿ ಸಿಕ್ಕಾಪಟ್ಟೆ ಹಣ್ಣಿನ ಮರಗಳು ನಾವು ನೋಡ್ತಾ ಇದ್ದೇವೆ, ಹಣ್ಣಿನ ತೋಟಗಳು ನಾವು ನೋಡ್ತಾ ಇದ್ದೇವೆ. ಅದನ್ನೇ ಒಳ್ಳೆ ದ್ರಾಕ್ಷಿ ತೋಟಗಳು. ಇಸ್ರಾಯೇಲ್ ದೇಶದ ಬಗ್ಗೆನೇ ಹೇಳುವಾಗ ಇಸ್ರಾಯೇಲ್ ದೇಶಕ್ಕೇ ದೇವರು ದ್ರಾಕ್ಷಿ ತೋಟ ಎಂಬುದಾಗಿ ಹೇಳಿದ್ದಾರೆ.
ಆವಾಗ ಆ ದೇಶದಲ್ಲಿ ದ್ರಾಕ್ಷಿ ತೋಟ ಇಲ್ಲದಿದ್ದರೆ ಅವರಿಗೆ ನೀವು ನನ್ನ ದ್ರಾಕ್ಷಿ ತೋಟ ಅಂತ ಹೇಳಿದರೆ ಅವರಿಗೆ ಅರ್ಥ ಆಗೋದಿಲ್ಲ. ಆ ದ್ರಾಕ್ಷಿ ಅಂದರೆ ಹೇಗಿರ್ತದೆ, ಅದು ಎಲ್ಲಿ ಸಿಗ್ತದೆ, ಅದು ಹೇಗೆ ಕಲ್ಟಿವೇಷನ್ ಮಾಡ್ತಾರೆ, ಹೇಗೆ ಅದನ್ನು ಬಡ್ ಮಾಡಲಿಕ್ಕೆ ಆಗ್ತದೆ ಅಥವಾ ಕಸಿ ಮಾಡಲಿಕ್ಕೆ ಆಗ್ತದೆ, ಹಿಂಗೆ ಹೇಗೆ ಅದನ್ನು ಪ್ರೂನಿಂಗ್ ಅಥವಾ ಶುದ್ಧೀಕರಣ ಮಾಡಲಿಕ್ಕೆ ಆಗ್ತದೆ, ಅಥವಾ ಹೇಗೆ ಅದು ಫಲ ಕೊಡ್ತದೆ, ಇದೆಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ಗೊತ್ತಾಗುವುದಕ್ಕಾಗಿ ಅಲ್ಲಿ ಯಥೇಚ್ಛವಾಗಿ ದ್ರಾಕ್ಷಾ ತೋಟಗಳು ಇರುವ ಹಾಗೆ ದೇವರು ಮಾಡಿದ್ದಾರೆ. ಒಂದು ಕಾಲದಲ್ಲಿ ನಾವು ಅರಣ್ಯಕಾಂಡ ಪುಸ್ತಕ ಹದಿಮೂರನೇ ಅಧ್ಯಾಯ ಅದರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಾಕ್ಯಗಳಲ್ಲಿ ನೋಡ್ತೇವೆ. ಇಸ್ರಾಯೇಲ್ ದೇಶವನ್ನು ಸುತ್ತಾಡಿಕೊಂಡು ಹೊಂಚು ಹಾಕಿ ಅಥವಾ ಅದನ್ನು ಗೂಢಚಾರರನ್ನು ಕಳಿಸಿದರು. ಅವ್ರು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಸುತ್ತಾಡಿಕೊಂಡು ಮೋಶೆ ಹೇಳಿದರು, ನೀವು ಬರುವಾಗ ಆ ದೇಶದ ಎಲ್ಲ ನೋಡ್ಕೊಂಡು ಬನ್ನಿ. ನಲವತ್ತು ದಿವಸ ಅವರು ಸುತ್ತಾಡಿದರು ದೇಶ ನೋಡಲಿಕ್ಕೆ. ಬರುವಾಗ ಕೆಲವು ಹಣ್ಣುಗಳನ್ನು ಹಿಡ್ಕೊಂಡು ಬರಬೇಕು. ಅವರು ಒಂದು ದ್ರಾಕ್ಷೆ ಗೊನೆಯನ್ನು ಕತ್ತರಿಸಿ ಅದನ್ನು ಒಬ್ರಿಗೆ ಹೊತ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ. ಅಡ್ಡ ದಂಡಿಗೆಯಿಂದ ಅಡ್ಡಗೋಲಿನಿಂದ ಇಬ್ಬರು ಆ ಒಂದೇ ಗೊನೆಯನ್ನು ಹೆಗಲ ಮೇಲೆ ಹೊತ್ಕೊಂಡು ಬಂದಿದ್ದಾರೆ. ಮತ್ತು ಅನೇಕ ದಾಳಿಂಬೆ ಹಣ್ಣುಗಳು, ಬೇರೆ ಬೇರೆ ಹಣ್ಣುಗಳನ್ನು ಕೂಡ ಹಿಡ್ಕೊಂಡು ಬಂದಿದ್ದಾರೆ. ನೋಡಿ, ಒಂದು ದ್ರಾಕ್ಷೆ ಹಣ್ಣಿನ ಗೊನೆನೇ ಇಬ್ಬರು ಹೊರುವಷ್ಟು ಅಷ್ಟು. ಆವಾಗ ಅವರಿಗೆ ಅರ್ಥ ಆಗ್ತದೆ. ಈಗ ಕಡೆ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಸಿಕ್ಕಾಪಟ್ಟೆ ದ್ರಾಕ್ಷಿ ತೋಟಗಳನ್ನು ನೋಡಲಿಕ್ಕೆ ಆಗ್ತವೆ. ಅವರು ತಮಗೆ ಆಗಿ ಉಳಿದಿದ್ದನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಾವು ನೋಡ್ತಾ ಇದ್ದೇವೆ ಖರ್ಜೂರದ ಗಿಡಗಳು. ಈಗ ಇಸ್ರಾಯೇಲ್ ದೇಶದಲ್ಲಿ ಖರ್ಜೂರದ ಗಿಡಗಳು ಒಳ್ಳೆ ಡೆವಲಪ್ ಮಾಡಿದಂಥ ಹೈಬ್ರಿಡ್ ಖರ್ಜೂರದ ಗಿಡ ಗಿಡಗಳು ಕೂಡ, ಮರಗಳು ಕೂಡ ಅಲ್ಲಿದ್ದಾವೆ. ಇನ್ನು ಅಲ್ಲಿ ಒಳ್ಳೊಳ್ಳೆ ಜಾತಿಯ ಅಂಜೂರದ ಮರಗಳು ಅಲ್ಲಿದ್ದಾವೆ, ಅಂಜೂರದ ತೋಟಗಳು ಅಲ್ಲಿದ್ದಾವೆ. ಇನ್ನು ಒಲಿವ್ ಟ್ರೀಸ್, ನಮ್ಮ ದೇಶದಲ್ಲಿ ಕೂಡ ಒಲಿವ್ ಟ್ರೀಸನ್ನು ಬೆಳೆಸಲಿಕ್ಕೆ ಇಸ್ರಾಯೇಲ್ ದೇಶದೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಅಥವಾ ಅಗ್ರಿಮೆಂಟ್ ಮಾಡಿಕೊಂಡಿದ್ದಾರೆ. ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಬೆಳೆಸಲಿಕ್ಕಾಗುವಂಥ ಕೆಲವಾರು ತಳಿಗಳನ್ನು ಇಸ್ರಾಯೇಲ್ ದೇಶದಲ್ಲಿ ಡೆವಲಪ್ ಮಾಡಿದ್ದಾರೆ. ಇನ್ನು ದಾಳಿಂಬೆ ಇರ್ಬೋದು, ಅವಕಾಡೋ ಇರ್ಬೋದು, ಬಾಳೆ ಇರ್ಬೋದು, ಆ್ಯಪಲ್ ಇರ್ಬೋದು, ಚೆರೀಸ್, ಸ್ಟ್ರಾಬೆರೀಸ್, ಇನ್ನೂ ಯಾವ್ಯಾವುದೋ ಜಾತಿಯ ಹಣ್ಣುಗಳು, ಪ್ರಸಿದ್ಧ ಬೆಲೆ ಬಾಳುವಂಥ ಒಳ್ಳೆ ಬೆಲೆ ಸಿಗುವಂಥ ಹಣ್ಣುಗಳನ್ನು ಅಲ್ಲಿ ಬೆಳೀತಾ ಇರುವಂಥದ್ದನ್ನು ನೋಡಿ. ಇದೆಲ್ಲ ಪ್ರವಾದನೆಯಲ್ಲಿ ಇದ್ದಂಥ ವಿಷಯ. ನೋಡಿ ಎಷ್ಟು ಸ್ಪಷ್ಟವಾಗಿ ಈ Ezekiel ನ ಪ್ರವಾದನೆಯಲ್ಲಿ ಆ ವಾಕ್ಯಗಳು ಬರೆಯಲ್ಪಟ್ಟಿದ್ದಾವೆ. ಪ್ರಸಿದ್ಧ ಫಲವೃಕ್ಷಗಳನ್ನೇ ಅಲ್ಲಿ ಬೆಳೆಸಲಾಗ್ತದೆ. ತೋಟಗಳನ್ನು ಮಾಡಿಕೊಂಡು ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ ಹಣ್ಣಿನ ವೃಕ್ಷಗಳನ್ನು ಬೆಳೆಯಿಸುವಂಥವರಾಗಿದ್ದಾರೆ. ಮತ್ತು ಏನಾಗ್ತದೆ, ಇದು ಲೋಕದಾದ್ಯಂತ ಈ ಫಲದಿಂದ ಅವರು ತುಂಬಿಸುವವರಾಗಿದ್ದಾರೆ. ನೋಡಿ, ಲೋಕದ ಬೇರೆ ಬೇರೆ ಭಾಗಗಳಿಂದ ಹೋಗಿ ಅಲ್ಲಿಗೆ ಹೋಗಿ ಹೇಗೆ ಕೃಷಿ ಮಾಡಬೇಕು, ಹಣ್ಣಿನ ತೋಟಗಳನ್ನು ಹೇಗೆ ಮಾಡಬೇಕು ಅಥವಾ ಹಣ್ಣಿನ ಮರಗಳನ್ನು ಹೇಗೆ ಬೆಳೆಸಬೇಕು ಎಂಬುದನ್ನು ಕಲಿಯುವಂಥವರಾಗಿದ್ದಾರೆ. ಅದಕ್ಕೆ ಮುಂದಿನ ಕಾಲದಲ್ಲಿ ಯಾಕೋಬ ಬೇರೂರುವುದು, ಇಸ್ರಾಯೇಲ್ ಹೂ ಬಿಟ್ಟು ಚಿಗುರುವುದು, ಆ ವೃಕ್ಷವು ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸುವುದು. ನೋಡಿ, ಸ್ಪಿರಿಚುವಲ್ ಫಲ ಕೂಡ ನಾನು ಆಗಲೇ ಹೇಳಿದೆ, ಸುವಾರ್ತೆ ಎಂಬಂಥ ಸ್ಪಿರಿಚುವಲ್ ಫಲ ಕೂಡ. ಆದರೆ ಭೌತಿಕವಾದ ಹಣ್ಣುಗಳ ವಿಷಯದಲ್ಲಿ ಕೂಡ ಇಸ್ರಾಯೇಲ್ ದೇಶ ಲೋಕದಾದ್ಯಂತ ಎಲ್ಲರಿಗೆ ಹಣ್ಣು ಸಿಗುವ ಹಾಗೆ ಮಾಡುವಂಥ ದೇಶವಾಗಿರುತ್ತದೆ, ಅಥವಾ ಹಣ್ಣಿನ ಬೆಳೆಯನ್ನು ಹೇಗೆ ಬೆಳಿಬೇಕು ಎಂಬುದಾಗಿ ಕಲಿಸಿಕೊಡುವಂಥ ದೇಶವಾಗಿರುತ್ತದೆ. ಇನ್ನು ಅಲ್ಲಿ ಹೂ ಬಿಟ್ಟು ಚಿಗುರುವುದು ಅಂತ ಹೇಳುವಾಗ ಇಸ್ರಾಯೇಲ್ ದೇಶ ಅತೀ ಹೆಚ್ಚು ಹೂವುಗಳನ್ನು ಬೆಳೆಸುವಂಥ ದೇಶ. ನೋಡಿ, ಸ್ಪಿರಿಚುವಲ್ ಅರ್ಥದಲ್ಲಿ ಕೂಡ ಹೂ ಬಿಟ್ಟು ಚಿಗುರುವುದು, ಆತ್ಮಿಕವಾಗಿಯೂ ದೇಶ ಸ್ಥಾಪನೆ ಆಗುವಂಥ ವಿಷಯದಲ್ಲಿ ಕೂಡ ಅರ್ಥ ಬರ್ತದೆ. ಹಾಗೆ ಭೌತಿಕವಾಗಿ ಇಸ್ರಾಯೇಲ್ ದೇಶ ಅತೀ ಹೆಚ್ಚು ಹೂವುಗಳನ್ನು ಬೆಳೆಯುವಂಥ ದೇಶ. ಅದರಲ್ಲೂ ಬಹಳ ಪ್ರಸಿದ್ಧವಾಗಿ ರೋಸ್, ಗುಲಾಬಿ ಅತೀ ಹೆಚ್ಚು ಬೆಳೆಯುವಂಥ, ಎಕ್ಸ್ಪೋರ್ಟ್ ಮಾಡುವಂಥ ದೇಶ ಇವತ್ತು ಇಸ್ರಾಯೇಲ್ ದೇಶ ಎಂಬುದಾಗಿ. ನೋಡಿ, ಇದು ಪ್ರವಾದನೆ ಎಷ್ಟು ಸ್ಪಷ್ಟವಾಗಿ ನೆರವೇರ್ತಾ ಉಂಟು. ಆತ್ಮಿಕವಾಗಿಯೂ ಪ್ರವಾದನೆ ನೆರವೇರ್ತಾ ಉಂಟು, ಭೌತಿಕವಾಗಿಯೂ ಪ್ರವಾದನೆ ನೆರವೇರ್ತಾ ಉಂಟು. ಆತ್ಮಿಕವಾಗಿ ಯೇಸು ಕ್ರಿಸ್ತನ ಮೂಲಕ ಲೋಕದಾದ್ಯಂತ ಫಲ ಉಂಟಾಗುವ ಹಾಗೆ, ದೇವರ ರಾಜ್ಯಕ್ಕಾಗಿ ಫಲ ಉಂಟಾಗುವ ಹಾಗೆ, ಭೌತಿಕವಾಗಿ ಹೂವುಗಳು, ಸಿಕ್ಕಾಪಟ್ಟೆ ಹಣ್ಣಿನ ಮರಗಳು ಆ ದೇಶದಲ್ಲಿ ಕಡೆಯ ಕಾಲದಲ್ಲಿ, ಮುಂದಿನ ಕಾಲದಲ್ಲಿ ಅಥವಾ ಮರಳಿ ಬರುವಂಥ ಕಾಲದಲ್ಲಿ ದೇವರು ಫ್ಯೂಚರ್ನಲ್ಲಿ ಭವಿಷ್ಯತ್ ಕಾಲದಲ್ಲಿ ಮಾಡ್ತಾರೆ ಎಂಬುದಾಗಿ ಪ್ರವಾದನೆ ಇತ್ತು. ಅದು ಇವತ್ತು ನಮ್ಮ ಕಣ್ಣ ಮುಂದೆ ಆ ದೇಶದಲ್ಲಿ ನೆರವೇರ್ತಾ ಉಂಟು. ನೋಡಿ, ಇದನ್ನು ನೋಡುವಾಗ ನಾವು ದೇವರ ವಾಕ್ಯ ನೆರವೇರ್ತದೆ, ನೆರವೇರ್ತಾ ಇದೆ ಎಂಬುದಾಗಿ ನಂಬದೇ ಇರಲಿಕ್ಕೆ ಸಾಧ್ಯವಾಗುವುದೇ ಇಲ್ಲ. ಅದು ಯಾವ ಕಾಲ? ಯೇಸು ಕ್ರಿಸ್ತನ ಬರೋಣದ ಕಾಲ. ಯಾವ ಕಾಲ? ಯುಗದ ಅಂತ್ಯದ ಕಾಲ ಅಥವಾ ಅಂತ್ಯಕಾಲದ ಕೊನೆಯ ಸಮಯ. ಇಸ್ರಾಯೇಲ್ ಸ್ಥಾಪನೆ ಆಗುವಂಥ ಕಾಲ, ಸ್ಥಾಪನೆ ಆದ ಮೇಲೆ ಆಗುವಂಥ ಕಾಲ. ನೋಡಿ, ಅಂತ್ಯಕಾಲದಲ್ಲಿ ಇಸ್ರಾಯೇಲ್ ಸ್ಥಾಪನೆ ಆಗ್ತದೆ, ಅದು ಪ್ರವಾದನೆ. ಈಗ ಸ್ಥಾಪನೆ ಆಯಿತು ನಮ್ಮ ಮುಂದೆ, ಈಗ ಎಪ್ಪತ್ತೈದು ಎಪ್ಪತ್ತಾರು ವರ್ಷ. ಇವಾಗ ಅದು ಫಲಭರಿತ ದೇಶ, ಹಣ್ಣುಗಳ ದೇಶ, ಹೂವುಗಳ ದೇಶ, ಎಲ್ಲ ರೀತಿಯಲ್ಲಿ ಲೋಕಕ್ಕೆಲ್ಲ ಆಶೀರ್ವಾದದ ದೇಶ. ಕೆಲವರು ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು ಕೂಡ ಲೋಕಕ್ಕೆಲ್ಲ ಆಶೀರ್ವಾದ ದೇಶ. ಆ ದೇಶದ ಮೂಲಕವೇ ಆತ್ಮಿಕವಾಗಿ ಕೂಡ ನಾವು ಚಿಗುರುವಂಥ, ಹೊಸಬರಾಗುವಂಥ, ಆ ಕ್ರಿಸ್ತ ನೂತನ ಸೃಷ್ಟಿಯಾಗುವಂಥ, ರಕ್ಷಣೆ ಹೊಂದುವಂಥ, ಫಲಭರಿತರಾಗುವಂಥ ಒಂದು ಆತ್ಮಿಕ ಅನುಭವ ಕೂಡ ನಮಗೆ ಸಿಕ್ತು. ಭೌತಿಕವಾಗಿ ಕೂಡ ಎಲ್ಲ ರೀತಿಯಲ್ಲಿ ಆಶೀರ್ವಾದ. ಇದನ್ನು ನೋಡುವಾಗ ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ಅದಕ್ಕಾಗಿ ನಾವು ಸಿದ್ಧರಾಗಬೇಕು. ಪ್ರವಾದನೆ ನಮ್ಮನ್ನು ಏನು ಮಾಡ್ತಾ ಇದೆ? ನಮ್ಮ ಕಣ್ಣು ತೆರೆಯಿಸುವಂಥದ್ದಾಗಿದೆ. ಓ, ಸ್ಪಷ್ಟವಾಗಿ ನೆರವೇರ್ತಾ ಉಂಟಲ್ಲ ಎಂಬುದಾಗಿ ನಮಗೆ ಮನವರಿಕೆ ಮಾಡಿಕೊಡುವಂಥದ್ದಾಗಿದೆ.
Praise Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ದೇವಸೇವಕರು ಹೇಳಿದ ಹಾಗೆ ಇಸ್ರೇಲಲ್ಲಿ ಹೂ ಬಿಟ್ಟು ಹೂ ಮತ್ತು ಹಣ್ಣು ಹಣ್ಣು ಫಲಗಳು ಬೆಳೆಯುವುದೆಂಬುದಾಗಿ ಆ ವಾಗ್ದಾನ ಅದು ನೆರವೇರುವಂಥ ಕಾಲದಲ್ಲಿ ನಾವಿದ್ದೇವೆ, ನೆರವೇರ್ತಾ ಇದೆ ಈಗ.
ಬಹಳ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡುವಂಥ ದೇಶವಾಗಿ ಈ ದೇಶ ಇವತ್ತು ದೇವರ ದೇಶವನ್ನು ಅನುಗ್ರಹಿಸಿದ್ದಾನೆ. ಅದರ ಅರ್ಥ ಕರ್ತನ ಬರೋಣ ಹತ್ತಿರವಿದೆ ಎಂಬುದಾಗಿ. ನಾವು ಕರ್ತನ ಬರೋಣಕ್ಕೆ ಸಿದ್ಧರಾಗೋಣ, ಸಿದ್ಧರಾಗಿ ನಾವು ಇತರನ್ನು ಸಿದ್ಧಪಡಿಸೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. Praise the pastor.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.